ಪ್ರಾಯಶಃ ನೀವು ಕೋಡಿ ಮಠದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಮನೆಗೇನಾದರೂ ಕೈ ತಿಂಡಿಗಳನ್ನು ತಂದರೆ ಮಕ್ಕಳು ಅಳ್ತಾ ಇರ್ತಕ್ಕಂಥ ಮಕ್ಕಳಿರ್ಬೋದು, ಅವ್ರಿಗೆಲ್ಲ ಕೊಟ್ಟು ಮನೆಗೆ ಹೋಗುವಷ್ಟೊತ್ತಿಗೆ ಖಾಲಿನೇ ಆಗಿರ್ತಕ್ಕಂಥ ಎಷ್ಟೋ ಪ್ರಸಂಗ ಇದೆಯಂತೆ.
ಹೌದೌದು ಹೌದು. ಹೌದೌದು, ಎಷ್ಟು ಪ್ರಸಂಗಗಳು ಇದೆ ಇದೆ ಇದೆ.
ಹೌದಮ್ಮವ?
ಹೌದು ಹೌದು ಹೌದು.
ಹಾ.
ಹ್ಞೂ.
ಯಾವ ಬಡವ ಮಕ್ಕಳನ್ನ ನಾವು ಯಾವ ಕಾಲದಲ್ಲೂ ನೋಡಿಲ್ಲ.
ಇದು ಹಾಂ, ಇದು ಮಾಡಿಲ್ಲ.
ಬಡವರಾದ್ರೂ ಒಂದೇ ರೂಪಾಯಿಗೆ ನಾಲ್ಕು ಬ್ರೆಡ್ ತಂದ್ರೂ ಅಲ್ಲೇ ನಾಲ್ಕು ಮಕ್ಕಳಿಗೂ ಹಂಚಿದ್ರು ನಮ್ಮ ಮಕ್ಳು ಹೊಟ್ಟೆ
ಹ್ಮ್. ಹ್ಮ್.
ಇದು
ತುಂಬುತ್ತೆ ಅಂತ
ಹ್ಮ್.
ಮಾಡ್ತಾ ಇದ್ದವರೆಲ್ಲ.
ಸಾಕಿದ್ವಿ.
ಹ್ಞೂ.
ಹಾ.
ಯಾವತ್ತೂ ಯಾವ ಮಕ್ಕಳಿಗೂ ಭೇದ ಭಾವ ಮಾಡಿಲ್ಲ.
ಭೇದ ಭಾವ ಇಲ್ಲ.
ಹ್ಞೂ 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 ಹ್ಞೂ.
ಇಲ್ಲ.
ಹಾ.
ನಮ್ಮ ಮನೆಗೆ ಬಂದು ಹಸ್ತಿದೆ ಅಂದ್ರೂ ನಮ್ಮ ಮಕ್ಕಳೇ ಬಿಡ್ತಿರ್ಲಿಲ್ಲ.
ಹ್ಮ್.
ಅಮ್ಮ, ನಮ್ಮ ಊಟನೇ ಕೊಟ್ಬಿಡಮ್ಮ ಅನ್ನೋ
ಹಾ.
ಅಲ್ಲಿ
ಮಕ್ಕಳಿಗೂ ಸಹ ತಾವು ಅದನ್ನೇ.
ಇದಕ್ಕೆ. ಹ್ಞೂ ಹ್ಞೂ ಹ್ಞೂ.
ಕಾಲೇಜಲ್ಲೂ ಅಷ್ಟೇ.
ಹಾ ಹಾ.
ಊಟ ಯಾರು ಕೆಲವರು ಊಟ ತರ್ತಿರ್ಲಿಲ್ಲ.
ಹ್ಮ್.
ಅವರಿಗೆ ಕೇಳ್ಕೊಂಬಿಟ್ಟು ಹೋಟ್ಲಿಗೆ ಹೋಗಿ ತಗೊಂಬಂದು ಊಟ ಕೊಡ್ತಾಯಿದ್ದೆ ಅವರಿಗೆಲ್ಲ.
ಹ್ಮ್. ಕೊಟ್ಟಿದ್ದೀರಮ್ಮ, ಖಂಡಿತ.
ಹ್ಞೂ.
ಹೋಟ್ಲಲ್ಲಿ ತಗೊಂಬಂದು ಊಟ, ನೀವು ದುಡ್ಡು ಆಮೇಲೆ ಕೊಡೋದು ಬಿಡೋದು ಆಮೇಲೆ, ಫಸ್ಟ್ ನಿಮ್ದು ಇದ್ಬಿಟ್ಟು
ಹ್ಮ್. ಹ್ಮ್.
ಹ್ಞೂ.
ಹ್ಮ್.
ಅವರಿಗೆಲ್ಲ ತಿಂಡಿ ತಂದು ಹೋಟ್ಲ್ ತಂದು ಕೊಡ್ತಾಯಿದ್ದೆ.
ಹಾ ಹಾ ಹಾ.
ಪಾಪ ಸುಮ್ಮನೆ ಫೀಸ್ ಕಟ್ಟಿ ಎಲ್ಲ
ಅಭಿಷೇಕ ಅನ್ನೋ ಇದಕ್ಕೆಲ್ಲ ಇಂಥ
ಹ್ಮ್.
ಓದಿಸಿ ಇದು ಮಾಡಿದೆ.
ಮಕ್ಕಳ ಅಭಿಷೇಕದಿಂದ ಅಂತ ಬೇರೆ ಹೊರ್ಗಡೆ ಬಡ ಮಕ್ಕಳು ಸಿಕ್ಕಿದ್ರು
ಹ್ಮ್.
ಹಾಂ ಹಾಂ.
ಹ್ಮ್.
ಫೀಸ್ ಕೈಯಿಂದ ಕಟ್ಟಿ ಓದಿಸಿದ್ದಾರೆ, ಓದಕ್ಕೆ ಹೆಲ್ಪ್ ಮಾಡಿದ್ದಾರೆ.
ಫೀಸ್ ಕಟ್ಟಿ. ಅಯ್ಯೋ, ಕೆಲವರು ಇಂಜಿನಿಯರಿಂಗ್ ಎಲ್ಲ ಇದೆಲ್ಲ ಕೈ ಮುಗಿತಾರೆ, ಸ್ವಾಮಿ
ಹ್ಮ್. ಹ್ಮ್.
ಹ್ಞೂ ಹ್ಞೂ.
ನಮ್ಮ ಇದು ಪಾಲಿಗೆ ದೇವರು, ನೀವು ದೇವ್ರಿದ್ದಂಗೆ ನೀವು.
ಹ್ಮ್.
ಅದೇ.
ಹ್ಮ್.
ನಮ್ಮ ಕೈಲಿ ಆಗ ಅಂಥದ್ದನ್ನು ಮಾಡಿದೀವಿ ನಾವು.
ಹಾ.
ನಮ್ಮ ಕೈಲಿ ಆಗದಿಲ್ಲದೇನಲ್ಲ, ಆಗ ಅಂಥದ್ದನ್ನು
ಹ್ಮ್.
ಸಣ್ಣ ಪುಟ್ಟ ಆಗ ಅಂಥವೆಲ್ಲ
ಹ್ಮ್.
ಸಣ್ಣ ಪುಟ್ಟ ಅಂಥದ್ದನ್ನು ಮಾಡಿದ್ದೀವಿ ಅಷ್ಟೇ.
ಮಾಡಿ ಮಕ್ಕಳನ್ನ
ಹ್ಞೂ
ಹ್ಮ್.
ಇಲ್ಲಿವರೆಗೂ ಇದು ಮಾಡಿದ್ದೀವಿ. ಇವತ್ತು ಅಷ್ಟೇ, ಇವತ್ತು ಯಾವ ಮಕ್ಕಳು ಬಂದು ಗೋಳಾಡ್ತಿದ್ರು ಸುಮ್ಮನಿರೋದಿಲ್ಲ,
ಹ್ಮ್. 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 ಹ್ಮ್.
ಹ್ಞೂ.
ಹ್ಮ್.
ಮಾಡ್ತೀವಿ ಮಕ್ಕಳಿಗೆ.
ಹಂಗೆ.
ಮಮ್ಮ, ಈಗ ಅದೇ ಒಂದು ಮಾತಿದೆ ಕವಿವಾಣಿ, ನೆನೆ ತುತ್ತ ನಿತ್ತವರ ನೆನೆ ನೆರಳ ಕೊಟ್ಟವರ ಅಂತ. ತುತ್ತನ್ನ ಕೊಡೋರ್ಲಿಕ್ಕೆ ಕಾರಣೀಭೂತರಾದಂಥದ್ದು ಕೋಡಿಮಠ ಸಂಸ್ಥೆ.
ಕೋಡಿಮಠ ಸ್ವಾಮಿಗಳು.
ಶ್ರೀಗಳ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಮಾವ?
ಅಯ್ಯೋ, ದೇವರು ನಮಗೆ ಅವರು.
ಹಾ.
ಹ್ಞೂ. ಅನ್ನ ಕೊಟ್ಟ ದೇವರು.
ನಮಗೆ ದೊಡ್ಡ ದೇವರು, ನಮ್ಗೆ ಅನ್ನ ಕೊಟ್ಟ ಮೊದಲನೇ ದೇವರು
ಅವಾಗೇನು ಅವತ್ತಿನ
ಹಾ.
ಅವರು ನಮಗೆ ಅನ್ನ ಕೊಟ್ಟಿದ್ದರು.
ರೂಲ್ಸ್ ಪ್ರಕಾರ ಅವರು ಸಂಬಳ ಕೊಡದೇ ಇರ್ಬೋದು.
ಹ್ಮ್. ಹ್ಮ್.
ಇರ್ಬೋದು.
ಅಂದರೆ ಇತ್ತೀಚೆಗೆ ಇವಾಗನೂ ನಮಗೆ ಸ್ವಲ್ಪ ತುತ್ತು ಸಿಗ್ತಾ ಇಲ್ಲ ಈಗ.
ಅವಾಗ ಮಠದಲ್ಲೂ ಮಂಜು ಅಷ್ಟೇ ಬಡತನ ಇತ್ತು, ಮಠದಲ್ಲೂ ಅಷ್ಟೇ ಕೇಸೆಟ್ ಇತ್ತು, ಬಡತನ ಇತ್ತು.
ಹ್ಮ್.
ನಡೆಸ್ತಾರೆ.
ಹಂಗಾಗಿ ನಾವು ಅವ್ರನ್ನ ಸ್ಪೋರ್ಟ್ಸ್ ಮಾಡೋಕ್ಕಾಗ್ತಿಲ್ಲ. ಒಂದ್ಸತಿ ಹೆಂಗಾದ್ರೂ ಹೋಗಿ ಹೋಗಿ ಕೂತ್ಕೊಂಡು ಎಲ್ಲ ಕೇಳ್ದು, ನೋಡ್ರಪ್ಪ ನಮ್ಮ ಮಠ ನಡ್ಸೋದೇ ಕಷ್ಟ ಐತೆ, ನಿಮಗೆಲ್ಲ ನಾನು ಸಂಬಳ ಕೊಡೋಕ್ಕಾಗಲ್ಲ, ನಾನೇ ಲೀಡ್ರಾಗಿ 10-15 ಜನ ಕರ್ಕೊಂಡೋಗಿ ಕೂತ್ಕೊಂಡು ಎಲ್ಲ ಕೇಳ್ದು.
ಹ್ಮ್. ಹ್ಮ್.
ಕೇಳಿದಾಗ, ನೋಡ್ರಪ್ಪ ನಮಗೆ ಏನು ಕೊಡೋಕ್ಕಾಗಲ್ಲ, ನಿಮ್ಮನ್ನು ಸಾಕೋಕ್ಕೆ ನನಗೆ ಇದಿಲ್ಲ, ನಮ್ಮದೇ ಇದು ಇದಾಗಿದೆ ಅಂತೆಲ್ಲ ಬಟ್ಟೆಲ್ಲ ಹೇಳಿದರು.
ಹ್ಮ್. ಹ್ಮ್. ಹ್ಮ್.
ಆಯಿತು ಬುದ್ಧಿ, ಇನ್ನೇನು ತೆಲುಗು ಅಂತ ಎಲ್ಲ ಕರ್ಕೊಂಡು ಎಲ್ಲರನ್ನು ಕರ್ಕೊಂಡು ಬಂದು
ಹ್ಮ್.
ಈಗ ವಯಸ್ಸಾದಾಗ
ಹ್ಮ್.
ಆಮೇಲೆ ಇದು
ಹ್ಮ್.
ಸ್ವಲ್ಪ ಸ್ವಲ್ಪ ಕೂತು
ಮಾಡಿದ್ರು ಅಷ್ಟೇ.
ಹ್ಮ್.
ತಿನ್ನುವಷ್ಟು ಅನ್ನ ನಮಗೆ ಅಲ್ಲಿಂದ ದೊರೀತಾ ಐತೆ.
ಹ್ಞೂ.
ಹೌದು ಹೌದು.
ಹೌದೌದು. ಆಮೇಲೆ ಅವರೇ ಇದಾಗಿ ನಮಗೆ ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರು, ಆಮೇಲೆ ಇದು ಮಾಡ್ಕೊಂಡ್ರು, ಏನು ಸಮಸ್ಯೆ ಇಲ್ಲ.
ಹ್ಮ್.
ಹೌದು.